ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡೇವಿ. ನಾವು ಕೂಡ ಸೂಪರಾಗಿದ್ದೀವಿ. ಇಲ್ಲೇ ನಿನ್ನೆ ಲಾಗನ್ನ ಕಂಟಿನ್ಯೂ ಮಾಡತ್ತನ್ರಿ. ನೀವು ಕೂಡ ಹೋಗಿ ಬರ್ರಿ ಅಂತ ಹೇಳ್ತೀನಲ್ಲ. ಇನ್ನು ಏನೇನು ಪ್ರಾಣಿಗಳು ಅದಾವ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ ರೀ. ಪ್ರಾಣಿಗಳು ಮತ್ತು ಪಕ್ಷಿಗಳನ್ನ ಈ ಲಾಗ್ನ್ಯಾಗ ನೀವು ನೋಡ್ಬೋದು. ಅದೇ ರೀತಿ ಒಂದು ಸ್ವಲ್ಪ ಏನಂತಂದ್ರೆ ಇಲ್ಲೇ ಮುಕ್ತಿಮಠ ಅಂತ ಐತ್ರಿ. ನಾವು ಹೋದಕ್ಕರೆ ಮಳೆಯ ಸಿಕ್ಕಾಕೊಂಡ ಅಗ್ದಿ ಏನು ಭಾಳ ನೋಡೋಕ್ಕಾಗಲಿಲ್ಲ. ಅದೇ ರೀತಿ ರೀ ಸಾಮಾನ್ಯ ಸುಮ್ಮನೆ ಇರಮ್ಮ, ಕೀಪ್ ಕ್ವಾಯ್ಟ್. ನನ್ನ ಮಗಳಂತೂ ಏನೋ ಒಂದು ಕೆಲಸ ಮಾಡುವಾಗ ಹಿಂಗೆ ನೋಡ್ರಿ. ಅದು ಇಲ್ಲೇ ಆಮೆಗಳು ನೋಡ್ರಿ, ಒಂದ್ರ ಮ್ಯಾಗ ಒಂದು ಬಿಸಿಲಿಗೆ ಹತ್ಕೊಂತಾವ ಪಾಪ ಒಂದು ನೆರಳಿನ ಸಂಬಂಧ. ಅಷ್ಟು ಆಮೆಗಳು ಅದಾವು. ಅವನು ಕೂಡ ಅಂತಂದ್ರೆ ನೀರೊಳಗೆ ತಾವು ಬಂದು ಬಂದು ಇಳಿಯೋದು ಹೆಂಗೆ ಮಾಡತ್ತಾವ ನೋಡ್ರಿ. ಇಲ್ಲಿ ಸಣ್ಣ ಹುಡುಗರಿಗೆ ಏನಲ್ರಿ ಹೇಳಿ ಮಾಡಿಸಿದಂಥ ಒಂದು ಇದು ಜಾಗ ಅಂತ ಹೇಳ್ಬೋದು. ಯಾಕಂತಂದ್ರೆ ಹುಡುಗರಿಗೆ ಎಲ್ಲ ಪ್ರಾಣಿಗಳನ್ನ ರಿಯಲ್ ಆಗಿ ನೋಡೋಕೆ ಸಿಗ್ತದಂತ ಕೂಡ ಹೇಳ್ಬೋದು. ಅದೇ ರೀತಿ ರೀ ಹುಲಿ ಸಫಾರಿ ಕೂಡ ಐತ್ರಿ, ಅದನ್ನು ಕೂಡ ಲಾಗ್ನ್ಯಾಗ ನಿಮ್ಗೆ ಹಾಕ್ತೇನೆ ನೋಡ್ರಿ. ಇನ್ನೊಂದು ಏನಂತಂದ್ರೆ ಎಲ್ಲ ಪಕ್ಷಿಗಳು ರೀ, ಅಂದ್ರೆ ಬುಲ್ಬುಲ, ಆನಂತರ ಗಿಳಿ, ನವಿಲು, ಇನ್ನೊಂದಷ್ಟು ಪಕ್ಷಿಗಳನ್ನ ಇಟ್ಟಾರು. ಅವು ಕೂಡ ಇಲ್ಲದಾವ ನೋಡ್ರಿ, ಅವನು ಕೂಡ ನೀವು ನೋಡ್ಕೊಂಬರ್ರಿ. ಆಮೆ ಹೆಂಗೆ ಬಂದು ಹೊಳ್ಳಿ ನೀರಿನೊಳಗೆ ಬರತ್ತಾವ ನೋಡ್ರಿ. ಮತ್ತು ಇನ್ನೊಂದು ಆಮೆ ಬಗ್ಗೆ ಒಂದಷ್ಟು ಮಂದಿಗೆ ಏನಂತಂದ್ರೆ ಪೂರ್ತಿ ಅದ್ರ ಬಾಡಿ ಹಿಂದಿಂದೆಲ್ಲ ಮ್ಯಾಗ ನೆತ್ತಿ ಮ್ಯಾಗೆಲ್ಲ ಕಲ್ಲು ನಿಂಗಿರ್ತೈತಿ. ಅವಕ್ಕೆ ಏನಾರ ಎಷ್ಟಂದ್ರೆ ಒಂದು ಸ್ವಲ್ಪ ಏನಾರು ಪೆಟ್ಟು ಹತ್ಕೋ ತಲೆ ಕಾಲ ಕೈ ಎರಡು ಅಷ್ಟೂ ಒಳಗೆ ಜಕ್ಕೋತಾವಂತವ. ಅಂದ್ರೆ ಅವ್ರ ಮ್ಯಾಗ ಟ್ರಕ್ ಆದರೂ ಏನು ಇದಾಗೋದಿಲ್ಲ ಅಂತ ಹೇಳಿ ಅಂತಿರ್ತಾರೆ. ಮತ್ತು ಇಲ್ಲೊಂದು ಈ ಥರ ಗಾಡಿಗಳು ಇರ್ತಾವೆ. ಯಾರು ಅಂತಂದ್ರೆ ನೀವು ಪೂರ್ತಿ ನಡ್ಯೋಕ್ಕಾಗುಲ್ಲ ಅಂತಂದ್ರೆ ಚಿಕ್ಕ ಮಕ್ಳದ್ದು ಇದ್ದು ಅಂದ್ರೆ ಈ ಥರ ಗಾಡಿ ಒಳಗೆ ಕುಂತ್ಕೊಂಡು ಕೂಡ ನೀವು ಒಂದು ಏನಂದ್ರೆ ರೈಡನ್ನು ಮಾಡ್ಬೋದು. ಮತ್ತು ಹುಲಿ ಸಫಾರಿಗೆ ಈ ಗಾಡಿ ಎಲ್ಲ ಬೇರೆ ಗಾಡಿ ಇಟ್ಟಿರ್ತೈತಿ. ಯಾಕಂದ್ರೆ ಪೂರ್ತಿ ಅದು ಅಟ್ಯಾಕ್ ಅದು ಮಾಡ್ದಂಗೆ ಏನು ಮಾಡಿರ್ತದೆ ಅಂದ್ರೆ ಅಲ್ಲೆಲ್ಲ ಹುಲಿ ಸಫಾರಿಗೆ ಲೈನ್ ಹಚ್ಚಾರ ನೋಡ್ರಿ ಹಿಂದೆ. ಅದನ್ನು ಕೂಡ ನಿಮ್ಗೆ ತೋರ್ಸತ್ತಾನ ಇಲ್ಲಿ. ನಾವು ಹೋದವು ರೀ ಹುಲಿ ಸಫಾರಿಗೆ ಹೋದ್ರೆ ನಮ್ಮ ಜನ ಅಂದ್ರೆ ಒಂದು 12 ಮಂದಿ ಇದ್ದವ್ರು. ನಾವು ಅಷ್ಟೇ ಕರ್ಕೊಂಡು ಹೋಗಂತ ನಾವು ರೀ ಅವ್ರು ಒಂದು 20 ಮಂದಿನ ತುರ್ಕಿರು. ಆದ್ರೆ ಪಾಪ ಅವರು ನಿಂತವ್ರು ಹೇಳೋದಿತ್ತು, ಅವ್ರು ಹೇಳಲಿಲ್ಲ, ಸುಮ್ಮನಾದರು. ಯಾಕಂತಂದ್ರೆ ನಾವು ನಮ್ಮ ಅಮೌಂಟ್ ಕೊಟ್ಟೇವು, ನಾವು ಬೇರೆ ನೀವು ಹೋದಾಗ ಏನು ಮಾಡಿರಿ, ನೀವು ಎಷ್ಟು ಜನ ಅದಿರಲ್ಲ ಅಷ್ಟು ಕೂಡ ಒಂದು ಕಡೆ ಹೋಗ್ರಿ. ಎಲ್ಲರೂ ಫುಲ್ ಆತಂದ್ರೆ ನೋಡಕ್ಕೆ ನಿಮ್ಗೆ ಸಿಗೋದೇ ಇಲ್ಲ, ಹಂಗಾಕತಿ. ಇಲ್ಲಿ ಅಷ್ಟೇ ಅಲ್ಲ, ಎಲ್ಲಿ ಹೋದರೂ ನೀವು ಹೇಳ್ರಿ. ಇಲ್ಲೇ ಆಮೇಲೆ ಅನ್ನಕತ್ರು ಅವರು, ನಾವು ನಮ್ದು ತಪ್ಪು ರೀ, ನಾವು ಹತ್ತಿದ್ದು ಇಳಿದಿತ್ತು ನಾವು ಅಂತ ಅವ್ರು ಅನ್ನಕತ್ರು. ಇರುವಾತ್ ಬಿಡಂತೆ ಹೋದವು ರೀ. ಹಾಗಾಗಿ ಕಡಿಮೆ ಜನ ಆಯ್ತಂದ್ರೆ ಒಂದು ಗಾಡಿ ಇಸ್ಕೊಂಡು ನೀವು ಅದ್ರಾಗ ಹೋಗಿ ಬಂದ್ರೆ ನಡಿತೈತಿ. ಎಲ್ಲರೂ ಫುಲ್ ಅಂತ ಹಾಕಿದಾರು, ಅದು ಯಾಶಿ ಪಿಶಿ ಗಾಡಿ ಹೊಂಟತಿ. ಪಾಪ ಬಿದ್ದಂಗೆ ಬಿದ್ದಂಗೆ ಅವ್ರಿಗೆ ಆಗತೈತಿ, ಹಾಗಾಗಿತ್ತು. ಮತ್ತು ಇಲ್ಲಿ ನೋಡ್ರಿ ಎಲ್ಲ ಪಕ್ಷಿಗಳನ್ನ ಕೂಡ ಹಾಕಿದಾರೆ. ಇಲ್ಲೇ ಏನಲ್ರಿ ಬುಲ್ಬುಲ, ಗಿಳಿ, ಆನಂತರ ಗಿಳಿ ಒಳಗೆ ಹಳದಿ ಗಿಳಿ ಇರ್ತೈತೆ ರೀ, ಅದು ಹೂ ಗುಲಾಬಿ ಹೂವಿನ ಗಿಳಿ ಅಂತ ಹಾಕಿದ್ರು. ಎಲ್ಲ ಗಿಳಿಗಳು ಕೂಡ ಅದಾವು. ಗಿಳಿ, ಪಕ್ಷಿಗಳು, ಕಾಗೆಗಳು ಎಲ್ಲ ಪೂರ್ತಿ ಎಲ್ಲ ಬರ್ಡ್ಸ್ ಒಟ್ಟು ಟೋಟಲ್ ಆಗಿ ಬರ್ಡ್ಸ್ಗಳು ಅದಾವು. ನವಿಲು ಅದಾವು. ಆನಂತರ ಇದ್ರಾಗ ರೀ ಬನ್ನೇರುಘಟ್ಟದೊಳಗೆ ವೈಟ್ ಕಲರ್ ನವಿಲ್ದ ಅಂತ. ಆದ್ರೆ ಇಲ್ಲೇ ನಾರ್ಮಲ್ ನವಿಲು ಹೆಂಗೆ ಬಣ್ಣದ್ದು ಇರ್ತದಲ್ಲ, ಅಂದ್ರೆ ಎಲ್ಲ ಕಲರ್ ಬಣ್ಣದ್ದು ಇರ್ತದಲ್ಲ, ಅದ ಬಣ್ಣದ್ದು ಐತ್ರಿ. ನಂತರ ಇಲ್ಲೇ ನಾವು ಅಷ್ಟು ನೋಡ್ಬೋದ 2:30 3 ಗಂಟೆ ಆಗಿತ್ತು. ಅವಾಗ ಹುಡುಗರಿಗೆ ಹೊಟ್ಟೆ ಹಸ್ತಿತ್ತು. ಮತ್ತು ಏನು ಮಾಡೋಣ ಅಂದ್ರೆ ಮತ್ತು ನಾವು ಮುಕ್ತಿ ಮಠಕ್ಕೆ ಹೋಗೋದು, ಮಳೆ ಬರುವಂಥ ವಾತಾವರಣ ಆಗೈತೆ ಅಂಥೇಳಿ ಹುಲಿ ಸಫಾರಿಗೆ ಹೋಗಿ ಬಂದು ಊಟ ಮಾಡಿದ್ದು ರೀ.
ಈಗ ಹುಲಿ ಸಫಾರಿಗೆ ಹೋಗಕ್ಕೆ ರೆಡಿ ಆಗತ್ತಿದ್ದು ರೀ. ಅಲ್ಲೇ ಮತ್ತು ಲೈನ್ ಹಚ್ಚೋದು. ಅಲ್ಲೆಲ್ಲ ಬರ್ಡ್ಸ್ಗಳನ್ನ ಪೂರ್ತಿ ಪಂಜರದಾಗ ಇಟ್ಟಾಗ ಆಗಿಬಿಟ್ಟಿರ್ತೈತೆ ರೀ. ಅಲ್ಲೊಂದು ಗಿಡ ಇಟ್ಟಾರ, ಗಿಡದೊಳಗೆ ಅಡ್ಡಾಡೋ ಇದಾರೋ ಪೂರ್ತಿಯಾಗಿ ಗಿಡ ಎಲ್ಲ ಒಣಗೈತಿ. ಆದ್ರೆ ಇನ್ನೂ ಸ್ವಲ್ಪ ಏನಂತಂದ್ರೆ ಅವ್ರು ನೀರದು ಹಾಕಿ ಅದನ್ನು ಇಂಪ್ರೂವ್ ಮಾಡ್ಕೋಬೇಕು. ಈಗ ಹುಲಿ ಸಫಾರಿಗೆ ಹೋಗಿ ಬಂದು ಅದು ಲಾಗ್ ನನ್ನ ಸಿಗತ್ತಿಲ್ಲ. ಇಲ್ಲಿ ನೋಡ್ರಿ, ಯಜಮಾನ್ರೊಳಗೈತಿ. ನಾಳೆ ವಿಡಿಯೋದಾಗ ಅದನ್ನು ಹುಲಿ ಸಫಾರಿದ ವಿಡಿಯೋನ ಹಾಕ್ತೀನಿ. ಇಲ್ಲಿ ನೋಡ್ರಿ, ನಾವು ಮನೆಯೊಳಗನ ಅಂದ್ರೆ ಮನೆಯಿಂದನ ಊಟ ಓದಿದ್ದು. ರೊಟ್ಟಿ, ಸಜ್ಜಿ ರೊಟ್ಟಿ ಅಂದ್ರೆ ಬಿಳಿ ರೊಟ್ಟಿ, ಸಜ್ಜಿ ರೊಟ್ಟಿ ಅಲ್ಲ ಬಿಳಿ ರೊಟ್ಟಿ, ಚಪಾತಿ, ಜುನ್ಕದ ಚಕ್ಲಿ, ಆನಂತರ ಹೆಸರು ಕಾಳು ಪಲ್ಯ, ಬ್ಯಾಳಿ ಪಲ್ಯ ಇಷ್ಟೆಲ್ಲ ಇತ್ತು. ಸಲಾಡ್ ಇತ್ತು, ಕೆಂಪು ಚಟ್ನಿ, ಆನಂತರ ಕೆಂಪು ಖಾರ, ಆನಂತರ ಶೇಂಗಾ ಹಿಂಡಿ, ಅಗಸಿ ಹಿಂಡಿ, ಉಪ್ಪಿನಕಾಯಿ ಎಲ್ಲ ಇತ್ತು. ಆನಂತರ ಪಲಾವ್ ಇತ್ತು. ಸ್ವೀಟ್ ಒಂದು ಮಿಸ್ ಆಗಿತ್ತು. ಆದರೂ ಎಲ್ಲರೂ ಕೂಡ ಈ ಥರ ಊಟ ಮಾಡೋದಂತೂ ಹೋದಲ್ಲಿದು ಹಿಂಗೆ ಎಲ್ಲರೂ ಕೂಡ ಊಟ ಮಾಡೋದು ದೊಡ್ಡ ಇಷ್ಟ ಆಗತಿ. ನೀವು ಕೂಡ ಹೋದ್ರೆ ಮನೆಯಿಂದ ಊಟ ಒಯ್ಯಿರಿ. ಅಲ್ಲಿ ಹೋದ್ರೆ ಮತ್ತು ಒಬ್ಬೊಬ್ಬರು ನೀವು ಹೋಟೆಲಿಂದ ಒಯ್ತೀನಂದ್ರೆ ನನಗೂ ಕೂಡ ಒಯ್ಬೋದು. ನಾವು ಹೆಚ್ಚು ಮನೆ ಊಟ ಇಷ್ಟಪಡ್ತೇವಲ್ಲ, ಹಾಗಾಗಿ ಮನೆ ಊಟನ ಓದಿದ್ದು ರೀ. ಇಲ್ಲೇ ರೊಟ್ಟಿ ನೋಡ್ರಿ, ಅನ್ನ ರೀ. ನಾನು ಅವ್ರು ನಂಗೆ ಹೇಳಿದಾರ ಅನ್ನ ನಾನು ಪಲಾವ್ ಮಾಡ್ಕೋತಾನಂತ. ಅವರು ವೈಟ್ ಕಲರ್ ಅನ್ನ ಮಾಡ್ಕೊಂಬಂದಾರು. ಅಡಿಗೆ ಭಾಳ ಉಳೀತ್ರಿ, ನಾವು ಕಡಿಮೆ ಮಾಡ್ಕೊಂಡು ಹೋಗೋದಿತ್ತು, ಭಾಳ ಅಡಿಗೆ ಉಳಿತೆ. ನಂತರ ಇಲ್ಲೇ ಮುಕ್ತಿ ಮಠಕ್ಕೆ ಹೋದ್ವು ನೋಡ್ರಿ, ಅದೆಲ್ಲ ಮುಗೀತು ನಮ್ದು. ನಿಮ್ಗೆ ಅಲ್ಲೇ ವಾಶ್ರೂಮ್ದು ಎಲ್ಲ ಅದಾವೆ ರೀ. ಲೇಡೀಸು ಬರ್ದಾವೆ ಮತ್ತು ಜೆಂಟ್ಸು ಬೇರೆ ಅದಾವೆ. ಅಲ್ಲೆಲ್ಲ ಹೋಗಿ ಬಂದಾದ್ಮೇಲೆ ನಾವಿಲ್ಲೇ ಮುಕ್ತಿ ಮಠಕ್ಕೆ ಬಂದು ಇದನ್ನ ಇನ್ನೊಂದು ಸ್ವಲ್ಪ ನೋಡತ್ತೇವೆ ರೀ. ಮಳೆ ಹಚ್ಚಿ ಕಡ್ಯಾಕತ್ರಿ ಅಂದ್ರೆ ಅಷ್ಟು ಹೇಳ್ಬಾರ್ದು ಹಂಗತ್ರಿ. ಯಾಕಂತಂದ್ರೆ ಇಲ್ಲೇ ಅದಾವೆ ರೀ, ಮಳೆ ಚಾಲು ಆಗಿಬಿಡ್ತು. ಯಜಮಾನ್ರ ಈಕಿ ನನ್ನ ಮಗನ ಕರ್ಕೊಂಡು ಹೋಗಿದಾರು, ಆಕೆ ಹೇಳಾಕತ್ತಾಳ ನಮ್ಮ ಮಮ್ಮಿನ ಎಲ್ಲೇ ಬಿಟ್ಟು ಬಂದಿರಂತೇಳಿ. ಇಲ್ಲೇ ಏನಂತಂದ್ರೆ ಶಿವಾಜಿದು, ಆನಂತರ ಭಾರತ್ ಮಾತೆದು ಪ್ರತಿಯೊಂದು ಎಲ್ಲ, ಕೃಷ್ಣ, ಗಂಗಾ ಮಾತೆದು ಮೊಸಳೆ ನೋಡ್ರಿ. ಈ ಥರ ಎಲ್ಲ ಸ್ಟ್ಯಾಚುಗಳದಾವು. ಫೋಟೋಕ್ಕಂತೂ ಮಸ್ತ್ ಯೂಸ್ ಆಕತಿ. ಅಂದ್ರೆ ವ್ಯೂ ಅಂತೂ ಸೂಪರಾಗಿ ಬರ್ತೈತೆ ನೋಡ್ರಿ. ಹೋಗೋದು ನೀವು ಅಂದ್ರೆ ಅಲ್ಲಿ ಏನಂತಂದ್ರೆ ಕಿರು ಮೃಗಾಲಯಕ್ಕೆ ಹೋದ್ರೆ ಇಲ್ಲಿ ಸಮೀಪ ಐತ್ರಿ ಅಗದಿ. ಒಂದು ಎಷ್ಟು ಅದ ಅಜ್ಮಾಸ? ಹಾಂ, ಒಂದು 100 ಮೀಟ್ರ್ ಅಷ್ಟೇ ನೋಡಿ ಡಿಫ್ರೆನ್ಸ್ ರೀ. ಅಷ್ಟೇ ಡಿಫ್ರೆನ್ಸ್ ಆಕತಿ. ನೀವು ನಡ್ಕೊಂಡು ಕೂಡ ಹೋಗ್ಬೋದು, ಅಷ್ಟೇ ಸಮೀಪ ಐತಿ. ಅದಕ್ಕೆ ಹೋಗಿ ಬರ್ರಿ. ಆದಷ್ಟು ಇಲ್ಲಿ ಮುಕ್ತಿ ಮಠಕ್ಕೂ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನೂ ಡೆಕೋರೇಷನ್ ಆಯ್ತು, ಇನ್ನೂ ಕಟ್ಟಡ ಕಟ್ಟಾಟ ಅಂದ್ರೆ ಕಟ್ಟಡವನ್ನು ಕಟ್ಟತ್ತಾರು. ಅಲ್ಲಿ ಇಲ್ಲಿ ಕೂಡ ಹೋದ್ರೆ ಅಲ್ಲಿ ಎರಡು ಅಂದ್ರೆ ಮಿಸ್ ಮಾಡ್ದೆ ಒಂದು ಕಡೆ ಹೋಗಿ ಒಂದು ಕಡೆ ಬಿಡಕ್ಕೆ ಹೋಗ್ಬೇಡ್ರಿ. ಎರಡು ಕೂಡ ಅಂದರೆ ಎರಡು ಕಡೆಯೂ ನೀವು ಹೋಗಿ ಬರ್ರಿ. ಇಲ್ಲೇನಂತಂದ್ರೆ ಸಾಯಿಬಾಬಂದ ಒಂದು ಏನಂತಂದ್ರೆ ಸ್ಟ್ಯಾಚುನೂ ಐತಿ. ಆಮೆ, ಆನಂತರ ಗಂಗಾಮಾತೆ, ಕೃಷ್ಣ, ಶಿವಾಜಿ ಒಂದು ದೇವತೆ ಅಂದ ಒಂದು ಇಂತು ಖಡ್ಗ ತಗೋದೊಂದು ಪಿಕ್ಚರ್ ಐತ್ರಿ. ಎಷ್ಟು ಮಸ್ತ್ ಐತಂದ್ರೆ ಫುಲ್ ಅಟ್ರಾಕ್ಷನ್. ಇವು ದೊಡ್ಡ ದೊಡ್ಡ ಮೂರ್ತಿ ಅದಾವೆ ರೀ. ನಾವು ಅವ್ರ ಮುಂದೆ ಅಂದ್ರೆ ನಿಂತ್ರ ಇಟೀಟ ಕಾಣ್ತೇವೆ ನೋಡ್ರಿ. ಹಂಗೆ ಅಷ್ಟು ದೊಡ್ಡ ದೊಡ್ಡ ಏನಂದ್ರೆ ಸ್ಟ್ಯಾಚುಗಳದಾವು. ನಿಮ್ಗೆ ರಿಯಲ್ ಆಗಿ ವಿಡಿಯೋದಾಗ ನೋಡ್ರಿ, ರಿಯಲ್ ಆಗಿ ನೋಡ್ರಿ ಚಂದ ಅನಿಸ್ತದೆ ರೀ. ಆದಷ್ಟು ಅದಕ್ಕೆ ನೀವು ಕೂಡ ಹೋಗಿ ಬನ್ನಿ. ವಿತ್ ಫ್ಯಾಮ್ಲಿ ಒಳಗೆ ಹೋಗ್ರಿ, ಹುಡುಗರಿಗೆ ಸೂಪರ್ ಆಗಿರ್ತೈತೆ ರೀ. ಅವಕ್ಕೂ ಒಂಥರ ಏನು ಅಂತಂದ್ರೆ ಹೊರಗಿನ ಒಂದು ವಾತಾವರಣಕ್ಕೂ ಹೊಂದ್ಕೋತಾರ ಅನ್ನೋ ಸಂಬಂಧ ಹೋಗಿ ಬರ್ರಿ.
ಇಲ್ಲಿ ನೋಡ್ರಿ, ಇಷ್ಟು ಮಾಡತ್ತೀವಿ, ಫೋಟೋ ತಕ್ಕೋತು, ಮಳೆ ಚಾಲು ಆಗ್ಬಿಡ್ತು. ಪಟ ಪಟ ಓಡಿ ಬಂದು ರೀ ಎಲ್ಲರೂ. ಓಡಿ ಬಂದು ಇಲ್ಲಿ ಒಳಗೆ ಅಂದ್ರೆ ಗವಿ ಹಂಗೆ ಮಾಡ್ಯಾರ. ಗವಿ ಹಂಗೆ ಮಾಡಿ ಇಲ್ಲಿ ಇವರ ಯಾರೋ ಮುನೇಶ್ವರ ಸ್ವಾಮೀಜಿ ಅಂತ ಹಾಕಿದ್ರು. ಆ ನಂತರ ಅಲ್ಲೇ ಗಣೇಶಂದು, ಅಲ್ಲೇ ಅಕ್ಕ ಮಹಾದೇವಿ ಚಿತ್ರ ನೋಡ್ರಿ, ಗಣೇಶನ ಚಿತ್ರ, ಅದೇ ರೀತಿ ಅಕ್ಕ ಮಹಾದೇವಿ. ಆನಂತರ ಒಂದಷ್ಟು ಏನಂದ್ರೆ ರೌಂಡ್ ಶೇಪ್ ಏನು ಮಾಡ್ಯಾರ ಅಂದ್ರೆ ಒಂದಷ್ಟು ಪ್ರಾಣಿಗಳನ್ನು ಮೂರ್ತಿಗಳನ್ನು ಮಾಡ್ಯಾರು ನೋಡ್ರಿ. ಇಲ್ಲಿ ವಾತಾವರಣ ಎಷ್ಟು ಇದು ಅನ್ಸತಿ. ಇಲ್ಲಿ ಹೊರಗೆ ಸದ್ಯ ಈಗ ಮಳೆ ಆಗತತ್ರಿ. ಅವಾಗ ನಾವು ಒಳಗೆ ಬಂದ್ವಲ್ರಿ, ಮತ್ತು ಹಂಗಾರು ಮಳೆ ನಿಂದಿರಲಿಲ್ಲ. ಇನ್ನು ನಾವು ಪೂರ್ತಿ ಮಳೆಯಾಗನ ಸಿಕ್ಕೋತೇವೆ ಅಂಥೇಳಿ ಇದನ್ನು ಮುಗಿಸ್ಕೊಂಡ ನಾವು ಏನು ಮಾಡಿದ್ವಿ ಅಂದ್ರೆ ಹಿಂಗೆ ಆಶೆ ಇಲ್ಲೇ ಗವಿ ಒಳಗೆ ಐತ್ರಿ ಇದು. ಇಲ್ಲಿ ನೋಡ್ರಿ, ಎಲ್ಲ ಪ್ರಾಣಿಗಳದಾವು. ಹೋಗು ಹೊಸದಾಗ ನಾ ವಿಡಿಯೋ ಮಾಡೇನಿ ರೀ. ಎಲ್ಲರೂ ಬರ್ರಿ ಬರ್ರಿ ಅಂತ ಕರೆಯತ್ತಿರ್ ಕರೆ, ಆದರೂ ಒಂದು ಸ್ವಲ್ಪ ಮಾಡಿರತ್ತಂತೆ ಮಾಡತ್ತೀನಿ. ಇಲ್ಲೇ ಭಾರತ್ ಮಾತೆದ ಒಂದು ಏನಂತಂದ್ರೆ ಟ್ಯಾಚು ಐತಿ. ನಮ್ಮ ಸಮನ್ವಿ ಏನು ಅಂತಂದ್ರೆ ಅಲ್ಲಿ ನಿಂದ್ರ ಅಂದ್ರೆ ಆ ಸಿಂಹ ಐತಂತೆ ಅಂಜಿ ಅಳಾಕ್ ನಿಂತ್ಬಿಟ್ಟಾಳು. ಅದೇ ರೀತಿ ಇಲ್ಲಿ ರಿಲಯನ್ಸ್ ಏನಂದ್ರೆ ಒಂದು ಮಾಲ್ಟಿಗೆ ಹೋದ್ವು ರೀ. ಅಲ್ಲಿ ಏನಂದ್ರೆ ರೇಟ್ ಭಾಳ ಐತ್ರಿ, ಅಂದ್ರೆ ಒಟ್ಟು ರೇಟ್ ಕಡಿಮೆ ಇಲ್ಲರಿ. ನಾವು ಇಲ್ಲಿ ಏನು ನಾರ್ಮಲಾಗಿ ಅಂಗಡ್ಯಾಗ ರೇಟ್ ಅದ, ಅದ್ರ ಡಬಲ್ ಅದಾವು. ಹಾಗಾಗಿ ನಾವು ಏನು ಖರೀದಿ ಮಾಡಕ್ಕೆ ಹೋಗಲಿಲ್ಲ. ನೋಡಿ ಎಷ್ಟು ವಾಪಸ್ ಬಂದು ನೋಡಿರಿ.